ಸೊ RTE ಕಾಯ್ದೆಯ ಪ್ರಕಾರ ಎಲ್ಲ ಮಕ್ಕಳು ಶಾಲೆಯಲ್ಲಿ ಇರಬೇಕು ಅಂತ ಒಂದು ನಿಯಮ ಇದೆ. 14 ವರ್ಷದೊಳಗಿನ ಯಾವುದೇ ಮಗು ಶಾಲೆಯಿಂದ ಹೊರಗಿದ್ದರೆ ಅವರನ್ನು ಹೊರತರುವ ಒಂದು ಕೆಲಸ ಆಗ್ಬೇಕಾಗುತ್ತೆ. ನಮಗೆ ಗೊತ್ತಿರುವ ಪ್ರಕಾರ ಅನೇಕ ಶಾಲೆಗಳಲ್ಲಿ ಇನ್ನೂ ಕೂಡ RTE ಕಾಯ್ದೆ ಬಂದರೂ ಕೂಡ ಶಾಲೆಯಿಂದ ಮಕ್ಕಳು ಹೊರಗಿದ್ದಾರೆ. ಅಂದ್ರೆ ಈ ಡ್ರಾಪ್ ಔಟ್ ಸಮಸ್ಯೆ ಅಥವಾ ಪುಸ್ಟ್ ಔಟ್ ಅಂತ ಹೇಳ್ಬೋದು. ಅಂದ್ರೆ ಶಾಲೆಗೆ ಬರದಾಗಿ ಮಾಡುವ ಒಂದು ವ್ಯವಸ್ಥೆಗೆ ಸಿಕ್ಕಾಕೊಂಡು ಮಕ್ಕಳು ಡ್ರಾಪ್ ಔಟ್ ಆಗ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಹೇಗೆ ಇದನ್ನು ಸರ್ ಪರಿಹಾರ ಮಾಡುದು ಅಂದ್ರೆ, ಇದು ಬಹುಶಃ ಮೂಲತಃವಾಗಿ ನೋಡಿದ್ರೆ ಇದೊಂದು ಸಾಮಾಜಿಕ ಸಮಸ್ಯೆ. ಮಕ್ಕಳು ಶಾಲೆಗೆ ಬರದೇ ಇರಲಿಕ್ಕೆ ಒಂದು ಸಾಮಾಜಿಕ ಸಮಸ್ಯೆಯಾಗಿ ನಾವು ಅದನ್ನು ಪರಿಗಣಿಸಬೇಕಾಗುತ್ತೆ. ಯಾಕೆಂದ್ರೆ, ಯಾಕೆ ಇದು ಸಾಮಾಜಿಕ ಸಮಸ್ಯೆ ಅಂದ್ರೆ ಯಾವಾಗ ಮಕ್ಕಳು ಶಾಲೆಯಿಂದ ಡ್ರಾಪ್ ಔಟ್ ಆಗ್ತಾರ, ಆ ಕುಟುಂಬಕ್ಕೇನೆ ಆ ಒಂದು ಸಮಸ್ಯೆ ಆರಂಭವಾಗ್ತದೆ. ಅಂದ್ರೆ ಅವರ ಮಕ್ಕಳ ಶಿಕ್ಷಣ ಇರುವುದಿಲ್ಲ, ಅವರು ಸರಿಯಾದ ಒಂದು ಬಾಲ್ಯವನ್ನು ವಂಚಿತರಾಗ್ತಾರೆ, ಅವರು ಬಾಲಕಾರ್ಮಿಕರಾಗ್ಬೋದು ಅಥವಾ ಸಾಮಾಜಿಕ ಅನೇಕ ಕಾರಣಗಳಿಗೆ ತೊಂದರೆ ಆಗುವ ವಿಷಯಕ್ಕೆ ಸಿಲುಕಬಹುದು. ಸೊ ಈ ನಿಟ್ಟಿನಲ್ಲಿ ಡ್ರಾಪ್ ಔಟ್ ಒಂದು ಗಂಭೀರ ಸಮಸ್ಯೆ ಮತ್ತು ಸಾಮಾಜಿಕ ಸಮಸ್ಯೆ ಮತ್ತು ಕೌಟುಂಬಿಕ ಸಮಸ್ಯೆ ಅಂತ ಪರಿಗಣಿಸಿಕೊಂಡು ಈ ಕಾಯ್ದೆ ಬಹಳ ಸ್ಪಷ್ಟ ಹೇಳ್ತಾ ಇದೆ, ಯಾವುದೇ ಕಾರಣಕ್ಕೂ ಮಕ್ಕಳು ಶಾಲೆಯಿಂದ ಹೊರಗಿರಬಾರ್ದು ಅಂತ. ಸೊ ಯಾವ್ದು ಕಾರಣ ಹೊರಗಿರಬಾರ್ದು ಅಂತ ಅದಕ್ಕೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಶಾಲೆಗಳನ್ನು ಸರ್ಕಾರ ಗಟ್ಟಿಗೊಳಿಸಬೇಕು, ಶಾಲೆಯಲ್ಲಿ ಮಕ್ಕಳು ಉಳಿಸಿಕೊಳ್ಳುವಂತ ವ್ಯವಸ್ಥೆ ಮಾಡಬೇಕು ಮತ್ತು ಶಾಲೆಯಲ್ಲಿ ಇದ್ದ ಎಲ್ಲ ಮೂಲಭೂತ ವ್ಯವಸ್ಥೆಗಳು ಮಕ್ಕಳಿಗೆ ಸಿಗುವಾಗೆ ಮಾಡಬೇಕು ಅಂತ ಅದನ್ನು ಕೂಡ ಮಾಡ್ತಾ ಇದೆ. ಮತ್ತು ಮಕ್ಕಳಿಗೆ ಶಿಕ್ಷಕರು ಸಿಗಬೇಕಾಗುತ್ತೆ. ಸೊ ಆದ್ರೆ ಇಲ್ಲಿ ಇನ್ನೊಂದು ಅಂಶ ಗಮನಿಸಬೇಕಾದ್ದೇನೆಂದ್ರೆ, ಈ ಇಷ್ಟು ಮಾಡಿದ್ರು ಕೂಡ, ಸರ್ಕಾರ ಅನೇಕ ಯೋಜನೆ ಮಾಡಿದ್ರು ಕೂಡ ಇವತ್ತು ನಾವು ಡ್ರಾಪ್ ಔಟ್ಸ್ ಆಗ್ತಾ ಇದ್ದೀವಿ. ಸೊ ಡ್ರಾಪ್ ಔಟ್ಸ್ ಆಗದಾಗೆ ಮಾಡಲಿಕ್ಕೆ ಈಗಾಗಲೇ ಸ್ಥಳೀಯವಾಗಿ ಪಂಚಾಯತ್ನವರಿಗೆ ಜವಾಬ್ದಾರಿ ಮಾಡಿದ್ದಾರೆ. ಅದು ಪಂಚಾಯತ್ನ ವ್ಯವಸ್ಥೆ ಇದೆ. ಸೊ ಅವರು ಕೂಡ ಇದಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಸಹಕಾರ ಕೊಡಬೇಕು. ಅಷ್ಟು ಮಾತ್ರ ಅಲ್ಲದೆ ಸಾಮಾಜಿಕ ಸ್ಥಳ ಮಟ್ಟದಲ್ಲಿ ಮಹಿಳಾ ಮತ್ತು ಮಕ್ಕಳ ಸುರಕ್ಷತಾ ಸಮಿತಿಗಳನ್ನು ಕೂಡ ಮಾಡಿದ್ದಾರೆ. ಸೊ ಇವರು ಕೂಡ ಜವಾಬ್ದಾರಿ ಇದೆ. ಆದರೆ ಪ್ರಾಕ್ಟಿಕಲ್ ಆಗಿ ಏನಾಗ್ತದೆ, ಇದು ಬರೀ ಶಿಕ್ಷಕರ ಸಮಸ್ಯೆ ಅಥವಾ ಶಿಕ್ಷಕರ ಜವಾಬ್ದಾರಿ ಅಂತ ಹೇಳ್ಕೊಂಡು ಅವರು ತಿಂಗಳಿಡೀ ನೋಡ್ಲಿಕ್ಕೆ ಹೋದ್ರೆ 3-4 ತಿಂಗಳು ಇಡೀ ಅವರು ಮಕ್ಕಳನ್ನು ಶಾಲೆಗೆ ತರುವ ವ್ಯವಸ್ಥೆಯಲ್ಲಿ ತೊಡಗಿರ್ತಾರೆ. ಆಕ್ಚುಲಿ ಶಿಕ್ಷಕರು ಕ್ಲಾಸ್ ರೂಮ್ನಲ್ಲಿ ಪಾಠ ಮಾಡುವ ವ್ಯವಸ್ಥೆಯಲ್ಲಿ ಇರಬೇಕಾಗುತ್ತೆ. ಆದರೆ ಜವಾಬ್ದಾರಿಯಿಂದ ಏನಾಗಿದೆ ಅಂದ್ರೆ, ಅವರು ಆ ಕಡೆ ಪಾಠ ಮಾಡ್ಲಿಕ್ಕಾಗ್ಲೂ ಈ ಕಡೆಯಿಂದ ಮಕ್ಕಳನ್ನು ಹುಡುಕಿಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಸೊ ಇದನ್ನು ನಿಲ್ಲಿಸಲಿಕ್ಕೆ ಈಗಾಗಲೇ ನಮ್ಮ ಇಲಾಖೆಯಲ್ಲಿ ಅನೇಕ ಕಾರ್ಯಕ್ರಮಗಳು ಆಗ್ತಾ ಇದೆ. ಅದರಲ್ಲಿ ಒಂದು ಇರುವಂತದ್ದು ಮಕ್ಕಳನ್ನು ಹೊರಗೆ ಶಾಲೆಗೆ ತರ್ಕೊಂಡು ವ್ಯವಸ್ಥೆ ಮಾಡಲಿಕ್ಕೆ ಒಂದು RTE ಕಾಯ್ದೆಯ ಪ್ರಕಾರ ಒಂದು ಏನ್ ಹೇಳ್ತಾರೆ ಅಂದ್ರೆ, ಯಾವುದೇ ಮಗು ಶಾಲೆಯಿಂದ 7 ದಿವಸಕ್ಕಿಂತ ಹೆಚ್ಚು ಶಾಲೆಯಿಂದ ಹೊರಗಿದ್ರೆ ಆ ಮಗು ಡ್ರಾಪ್ ಔಟ್ ಅಂತಲೇ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಆದರೆ ಶಿಕ್ಷಕರು ಏನ್ ಮಾಡ್ಬೇಕಂದ್ರೆ, 7 ದಿವಸ ಒಳಗೆ ಅಥವಾ SDMC ಅವರು ಅಥವಾ ಅಲ್ಲಿಯ ಶಾಲೆಗೆ ಸಂಬಂಧಪಟ್ಟ ಪಂಚಾಯತ್ನವರೆಲ್ಲ ಆ ಮನೆಗೆ ಹೋಗಿ ಅಥವಾ ಏನಾದರೂ ವಿಚಾರಗಳನ್ನ ತಿಳ್ಕೊಂಡು ಒಂದು ಟ್ರೈ ಮಾಡಬೇಕಾಗುತ್ತೆ.
ಅವರನ್ನು ಮಕ್ಕಳನ್ನು ಶಾಲೆಗೆ ತರಲಿಕ್ಕೆ. ಒಂದು ವೇಳೆ ಅಷ್ಟು ಮಾಡಿ ಕೂಡ ಅವರಿಗೆ ಆಗುದಿಲ್ಲ ಅಂದ್ರೆ ಪುನಃ ಅದನ್ನು ಕಂಟಿನ್ಯೂ ಮಾಡಲು ಅರ್ಥ ಇಲ್ಲ. ಯಾಕೆಂದ್ರೆ ಶಿಕ್ಷಕರು ಶಾಲೆಯಲ್ಲಿ ಇರಬೇಕು, SDMC ಅವರದೇ ಆದ ಕೆಲಸ ಇರ್ತದೆ. ಸೊ ಈ ನಿಟ್ಟಿನಲ್ಲಿ ಪುನಃ ಪುನಃವಾಗಿ ಮಕ್ಕಳನ್ನು ಕರೆತಂದು ಬರುವುದು, ಅವರು ಬರುವುದಿಲ್ಲ ಹೇಳುದು, ಅವರು ಓಡಿ ಹೋಗುದು, ಇದೆಲ್ಲ ಸಮಸ್ಯೆಗಳ ಪರಿಹಾರ ಮಾಡಬೇಕಾದ್ರೆ RT ಕಾಯ್ದೆಯಲ್ಲಿ ಒಂದು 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 ಆಲೋಚನೆ ಇದೆ. ಅಂದ್ರೆ ಅದನ್ನು ಮೇಲಾಧಿಕಾರಿಗಳಿಗೆ ತಿಳಿಸಬೇಕು. ಅದು ಶಿಕ್ಷಣಾಧಿಕಾರಿಗಳಾಗಿರ್ಬೋದು ಅಥವಾ ಸಂಯೋಜಕರಾಗಿರ್ಬೋದು. ಆ ಇಲಾಖೆಯಲ್ಲಿರುವ ಒಂದು ಮಹತ್ವವಾದ ಒಂದು ಹುದ್ದೆ ಇದೆ. ಅವರು ಆ ಮನೆಗೆ ಒಂದು ನೋಟಿಸ್ ಕೊಡಬೇಕಾಗುತ್ತೆ. ಆ ಮನೆ ಯಾವ ಮನೆಯಲ್ಲಿ ಇದು ಆಗಲಿಲ್ಲ ಅಂತ ಒಂದು ನೋಟಿಸ್ ಕೊಡೋದ್ರ ಮೂಲಕ, ನೋಡಿ ನಿಮ್ಮ ಮಗು ಶಾಲೆಗೆ ಬರ್ತಾ ಇಲ್ಲ, RT ಕಾಯ್ದೆ ಉಲ್ಲಂಘನೆ ಆಗ್ತದೆ, ನೀವು ಕೂಡ ಜವಾಬ್ದಾರಿ ಅದಕ್ಕೆ ಶಾಲೆಗೆ, ಮತ್ತು ಮಕ್ಕಳನ್ನು ಶಾಲೆಗೆ ಕಳಿಸುವ ಜವಾಬ್ದಾರಿ ತಂದೆ ತಾಯಿ. ಅವರು ಕಳಿಸದಿದ್ರೆ ಅವರು ಕರ್ತವ್ಯವನ್ನು ನಿಭಾಯಿಸಿದಾಗ. ಅದಕ್ಕೋಸ್ಕರ ಅವರೊಂದು ನೋಟಿಸ್ ಕೊಟ್ಟು, ಅವರಿಗೆ ನೋಟಿಸ್ ಕೊಟ್ಟು ಎದುರಿಸುವುದಲ್ಲ, ಅವರು ಶಾಲೆಗೆ ಬರಲಿಕ್ಕೆ ಇನ್ನೊಂದು ಪ್ರಯತ್ನ ಅವರ ಮಟ್ಟದಲ್ಲಿ ಮಾಡಬೇಕಾಗುತ್ತೆ. ಅವರು ಅವರೇ ಮಾಡ್ಬೋದು ಅಥವಾ ಅವರ CRP ಮೂಲಕ ಅಥವಾ ಬೇರೆ, ಅಂದರೆ ಶಿಕ್ಷಕರು ನೇರವಾಗಿ ಇಲ್ಲಿ ಬರುವಾಗಿಲ್ಲ, ಬಟ್ ನೇರವಾಗಿ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಪ್ರಯತ್ನಗಳಾಗಬೇಕಾಗುತ್ತೆ. ಸೊ ಅದರ ನಂತರವೂ ಮಕ್ಕಳು ಬರುವುದಿಲ್ಲ ಅಂತ ಹೇಳಿದ್ರೆ ನಾವು ಅದನ್ನು ಕನ್ಸಿಡರ್ ಮಾಡಬೇಕು. ಏನಂದ್ರೆ ಅದೊಂದು ಕೇರ್ ಅಂಡ್ ಪ್ರೊಟೆಕ್ಷನ್ಗೆ ಸಂಬಂಧಪಟ್ಟ ಮಗು ಅಂತ. ಅಷ್ಟು ತನಕ ಅದನ್ನು ನಾವು ಕೇರ್ ಅಂಡ್ ಪ್ರೊಟೆಕ್ಷನ್ ಅವಶ್ಯಕತೆ ಇಲ್ಲ ಅಂತ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅದು ಸಹಜವಾಗಿ ಶಾಲೆಗೆ ಬರುವ ಮಗು ಅಂತೇಳಿ ಕನ್ಸಿಡರ್ ಮಾಡಿ, ಏನೋ ಒಂದು ಶಾಲೆಗೆ ಬರ್ತಾ ಇಲ್ಲ, ಏನೋ ತಪ್ಪಿರ್ಬೋದು ಅಥವಾ ಹುಷಾರಿಲ್ಲದಿರ್ಬೋದು, ಅಥವಾ ಮನೆಯಲ್ಲಿ ಸಮಸ್ಯೆ ಇರ್ಬೋದು, ಹಾಗೆ ಬರ್ತಾ ಇಲ್ಲ, ಅಥವಾ ಹಬ್ಬ ಇರ್ಬೋದು ಅಂತ. ಬಟ್ 7 ದಿವಸಕ್ಕಿಂತ ಹೆಚ್ಚು ಅಥವಾ 3 ದಿವಸ ಆದ ಮೇಲೆ ಒಂದು 10 ದಿವಸ ಆಯಿತು ಅಂತ ಹೇಳಿ ಮಗು ಶಾಲೆಗೆ ಇಲ್ಲದಿದ್ರೆ ಅದು ಗಂಭೀರವಾಗಿ ಅದು ಪರಿಗಣಿಸಬೇಕೇನೆಂದ್ರೆ ಅದೊಂದು ಆರೈಕೆ ಮತ್ತು ಪೋಷಣೆಗೆ ಅಗತ್ಯವುಳ್ಳ ಮಗು ಅಂತೇಳಿ ಬರ್ತದೆ. ಯಾಕೆ ಆರೈಕೆ ಪೋಷಣೆ ಮಗು ಅಂದರೆ ಇದು ಬಾಲನ್ಯಾಯ ಕಾಯ್ದೆ ಅಡಿಯಲ್ಲಿ ಒಂದು ಡೆಫಿನೇಷನ್ ಇದೆ. ಯಾವಾಗ ಒಂದು ತಂದೆ ತಾಯಿಯವರು ತಮ್ಮ ಮಕ್ಕಳನ್ನು ಶಾಲೆಗೆ ಅಂದ್ರೆ ತಮ್ಮ ಮಕ್ಕಳ ಶಿಕ್ಷಣ, ಆರೈಕೆ, ಪೋಷಣೆ ಬಗ್ಗೆ ಜವಾಬ್ದಾರಿ ವಹಿಸಲಿಕ್ಕೆ ಅಸಮರ್ಥರಾಗ್ತಾರೋ ಅಥವಾ ಅವರಿಗೆ ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ವಾ ಅಥವಾ ಆ ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ ಆಗುದಿಲ್ವಾ, ಆಗ ಆ ಮಕ್ಕಳನ್ನು ಬಾಲನ್ಯಾಯ ಕಾಯ್ದೆ ಅಡಿಯಲ್ಲಿ ಟ್ರೀಟ್ ಮಾಡಬೇಕಾಗುತ್ತೆ. ಅಂದ್ರೆ ಅವರು ಕೇರ್ ಅಂಡ್ ಪ್ರೊಟೆಕ್ಷನ್ ಅಂತ ಡಿಕ್ಲೇರ್ ಮಾಡಿ ಆ ಸಮಸ್ಯೆಯನ್ನು ಬರೀ ಇಲಾಖೆ ಮಾತ್ರ ಅಲ್ಲ, ಇಲಾಖೆಯ ಜೊತೆಗೆ ಬಾಲನ್ಯಾಯ ಕಾಯ್ದೆ ಅಡಿಯಲ್ಲಿರುವ ಮಕ್ಕಳ ಕಲ್ಯಾಣ ಸಮಿತಿ ಜೊತೆಗೆ ಚರ್ಚೆಗೆ ತರಬೇಕಾಗುತ್ತೆ, ಅವರ ಗಮನಕ್ಕೆ ತರಬೇಕಾಗುತ್ತೆ. ಈ ಪ್ರಕ್ರಿಯೆ ಈಗಾಗಲೇ ನಮ್ಮ RT act ಅಲ್ಲಿ ಬಂದ ರೂಲ್ಸ್ ಮತ್ತು ಅಲ್ಲಿದ್ದ ಸರ್ಕ್ಯುಲರ್ ಮೂಲಕ ಈಗಾಗಲೇ ಪ್ರಚಲಿತದಲ್ಲಿ ಇದೆ. ಆದರೆ ಹೆಚ್ಚು ಮಂದಿ ಈ ಸಮಸ್ಯೆ ಈ ಸವಲತ್ತುಗಳನ್ನು ಇದು ಮಾಡಿಲ್ಲ, ಯಾವುದು ಅದನ್ನು ಸದುಪಯೋಗ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಹೇಳುವುದೇನೆಂದ್ರೆ, ಯಾವಾಗ 7 ದಿವಸ ನಂತರವೂ ಮಕ್ಕಳು ಶಾಲೆಗೆ ಬರ್ಲಿಕ್ಕೆ ಆಗುದಿಲ್ಲ, ಬೇರೆ ಬೇರೆ ಕಾರಣಗಳಿರ್ಬೋದು, ಅಥವಾ 3 ದಿವಸ ಅವರು ನೋಟಿಸ್ ಕೊಟ್ಟು ಕೂಡ ಅವರ ಗಮನಕ್ಕೆ ತಂದು ಕೂಡ ಅಧಿಕೃತವಾಗಿ ತಿಳಿಸಿದ್ರು ಕೂಡ ಬರದಿದ್ದರೆ ಅಲ್ಲಿಗೆ ಬಿಡಬಾರ್ದು. ಇಮಿಡಿಯೇಟ್ ಆಗಿ ಮಕ್ಕಳನ್ನು ಆರೈಕೆ ಪೋಷಣೆಗೆ ಅವಶ್ಯಕತೆ ಇರುವ ಮಗು ಅಂತ ನಿರ್ಧರಿಸಿ ಮಕ್ಕಳ ಕಲ್ಯಾಣ ಸಮಿತಿಗೆ ಕಳಿಸಿಕೊಡ್ಬೇಕಾಗುತ್ತೆ. ಮಕ್ಕಳ ಕಲ್ಯಾಣ ಸಮಿತಿಯವರು ಏನ್ ಮಾಡ್ಬೋದು ಅಂದ್ರೆ, ಮಗುವಿನ ಸಮಗ್ರ ಒಂದು ಅಧ್ಯಯನ ಮಾಡಿಕೊಂಡು ಯಾಕೆ ಹೀಗೆ ಮಾಡ್ತದೆ ಅಂತ ತಿಳ್ಕೊಂಡು ಬೇರೆ ಬೇರೆ ಸಾಧ್ಯತೆಗಳ ಒಂದು ಹುಡುಕಿಕೊಂಡು ಮಗುವನ್ನು ಅದರ ಶಾಲೆಯಲ್ಲಿ ಹಾಕ್ಬೋದು ಅಥವಾ ಹಾಸ್ಟೆಲಲ್ಲಿ ಹಾಕ್ಬೋದು ಅಥವಾ ತಂದೆ ತಾಯಿ ಜೊತೆಗೇ ಇರ್ಲಿಕ್ಕೆ ಬೇರೆ ಬೇರೆ ಸಾಧ್ಯತೆಗಳು ಅವರು ಇದ್ದ ಕಾರಣ ಅವರನ್ನು ಮಕ್ಕಳ ಕಲ್ಯಾಣ ಸಮಿತಿ ತೊಡಗಿಸಿಕೊಳ್ಳುವ ಅವಶ್ಯಕತೆ ಇದೆ. ಮಕ್ಕಳ ಕಲ್ಯಾಣ ಸಮಿತಿ ಯಾಕೆ ಇಂಪಾರ್ಟೆಂಟ್ ಯಾಕೆ ಹೇಳ್ತೇನೆ ಅಂದರೆ, ಅವರು ಯಾವುದೇ ಆರೈಕೆ ಪೋಷಣೆ ಮಗು ಇದ್ದರೆ ಆ ಮಗುವಿನ ಶಿಕ್ಷಣ, ಬದುಕುವ ಹಕ್ಕು ಮತ್ತು ಆರೈಕೆ ಪೋಷಣೆ ಮತ್ತು ವಿದ್ಯಾಭ್ಯಾಸವನ್ನು ಮುಂದುವರಿಸಿಕೊಂಡು ಅವರಿಗೆ ಸೂಕ್ತ ಆದೇಶಗಳನ್ನು ಕೊಡಲಿಕ್ಕೆ ಆಗ್ತದೆ. ಬೇರೆ ಯಾವುದೇ ಪ್ರಾಧಿಕಾರಿಗಳು ಆ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆರೈಕೆ ಪೋಷಣೆ ಜವಾಬ್ದಾರಿ ಅವರದ್ದಾದ ಕಾರಣ ಮಕ್ಕಳ ಕಲ್ಯಾಣ ಸಮಿತಿ ಆ ಪ್ರಕರಣವನ್ನು ಸ್ಟಡಿ ಮಾಡಿ ಈ ಮಗುವಿನ ಶಿಕ್ಷಣವನ್ನು ಮುಂದುವರಿಸಿಕೊಳ್ಳಲಿಕ್ಕೆ ತಾವೇನು ಮಾಡಬಹುದು, ತಾವು ಯಾವ ಆದೇಶ ಮಾಡಬಹುದು, ಮಕ್ಕಳ ರಕ್ಷಣಾ ಘಟಕದ ಸಹಾಯ ಪಡೆಯಬಹುದಾ ಅಥವಾ ಶಿಕ್ಷಣ ಇಲಾಖೆದ ಸಹಾಯ ಪಡೆಯಬಹುದಾ, ಪೊಲೀಸ್ ಇಲಾಖೆದ ಪಡಿಬೇಕಾ ಅಂತೆಲ್ಲ ಒಂದು ಸಮಾಲೋಚನೆ ಮಾಡಿ ಸಮಿತಿಯವರು ಮಗುವಿನ ಒಂದು ಶಾಲೆಗೆ ಹೋಗುವ ನಿಟ್ಟಿನಲ್ಲಿ ಸೂಕ್ತ ಆದೇಶ ಮಾಡಲಿಕ್ಕೆ ಆಗ್ತದೆ. ಒಮ್ಮೆ ಮಕ್ಕಳ ಕಲ್ಯಾಣ ಸಮಿತಿ ಆದೇಶ ಮಾಡಿದರೆ ನಮ್ಮ ಇಲಾಖೆಗಳು, ಅದಕ್ಕೆ ಸಂಬಂಧಪಟ್ಟ ಪ್ರಾಧಿಕಾರಗಳು ಮಗುವಿನ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕು. ಅದಕ್ಕೆ ಪರಿಣಿತರ ಅವಶ್ಯಕತೆ ಇರ್ಬೋದು, ಕೌನ್ಸಿಲಿಂಗ್ ಅವಶ್ಯಕತೆ ಬರಬಹುದು, ಅಥವಾ ಕೆಲವೊಮ್ಮೆ ಚಿಕಿತ್ಸೆ ಬೇಕಾಗ್ತದೆ ಮಕ್ಕಳಿಗೆ, ಅಥವಾ ಕೆಲವೊಮ್ಮೆ ಆರ್ಥಿಕ ಸಪೋರ್ಟ್ ಕೂಡ ಬೇಕಾಗ್ತದೆ. ಇದನ್ನೆಲ್ಲ ಗಮನಿಸಿಕೊಂಡು ಮಕ್ಕಳ ಕಲ್ಯಾಣ ಸಮಿತಿಯವರು ಒಂದು ಆದೇಶ ಮಾಡಿದರೆ ಅದೊಂದು ಕಾನೂನಾತ್ಮಕ ಆದೇಶ ಆದ ಕಾರಣ ಸಂಬಂಧಪಟ್ಟವರು ಅದರಿಗೆ ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಅಧಿಕಾರ ಇಲ್ಲಿ ಇಲಾಖೆಗೆ ಇರುವುದಿಲ್ಲ ಅಥವಾ ಯಾವುದೇ ಒಂದು ಟೀಚರ್ಸ್ಗೆ ಇರುವುದಿಲ್ಲ. ಸೊ ಅದರಿಂದ ಬರೀ ಟೀಚರ್ಸ್ ಮೇಲೆ ನಾವು ನಂಬಿಕೊಂಡು ಅಥವಾ ಬರೀ ಒಂದು CRP ನಂಬಿಕೊಂಡು ಕೂತ್ಕೊಳ್ಳೋದಲ್ಲ. RTE ಕಾಯ್ದೆ ಪ್ರಕಾರ ಯಾವ ಮಗು ಶಾಲೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದಾಗ ಅದು ಕೇರ್ ಅಂಡ್ ಪ್ರೊಟೆಕ್ಷನ್ ಮಗು ಅಂತ ಕನ್ಸಿಡರ್ ಮಾಡಿ ಮಕ್ಕಳ ಕಲ್ಯಾಣ ಸಮಿತಿಯವರು ಇತರ ತಜ್ಞರ ಜೊತೆ ಸೇರಿಕೊಂಡು ಆ ಮಗುವನ್ನು ಶಾಲೆಗೆ ಕರ್ಕೊಂಡು ಹೋಗುವ, ಸೇರಿಸುವ ಒಂದು ವ್ಯವಸ್ಥೆ ಮಾಡ್ತದೆ, ಮಾಡಬೇಕಾಗ್ತದೆ, ಮಾಡಲಿಕ್ಕೆ ಅವಕಾಶ ಉಂಟು ಈಗ. ಸೊ ಆ ನಿಟ್ಟಿನಲ್ಲಿ ನಾನು ಹೇಳುದು, ಡ್ರಾಪ್ಔಟ್ಸ್ ಅನ್ನು ಅಲ್ಲಿಗೆ ನಿಲ್ಲಿಸುವುದು ಬೇಡ. ಅಂದರೆ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ತಂದು ಹಾಜರುಪಡಿಸಿ ಅವರ ಮುಂದೆ ರಿಹ್ಯಾಬಿಲಿಟೇಟ್ ಮಾಡುವ ಹಾಗೆ, ಅವರು ಫಾಲೋ ಅಪ್ ಮಾಡುವ ಹಾಗೆ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ ಈಗಾಗಲೇ ತುಂಬ ವ್ಯವಸ್ಥೆಗಳಿವೆ, ಸವಲತ್ತುಗಳಿವೆ ಮತ್ತು ಕೌನ್ಸಿಲರ್ಸ್ ಇದ್ದಾರೆ ಮತ್ತು ಅವರಿಗೆ ಬೇಕಾದರೆ ಏನಾದರೂ ಅಪ್ಪ ಅಮ್ಮ ಸಿಂಗಲ್ ಪೇರೆಂಟ್ಸ್ ಆದರೆ ಅವರನ್ನು ನೋಡ್ಕೊಳ್ಳಿಕ್ಕೆ ಕೆಲವು ಸ್ಕಾಲರ್ಶಿಪ್ಸ್ ಕೂಡ ಇವೆ. ಸೊ ಇದೆಲ್ಲ ಅಂಶ ಗಮನದಲ್ಲಿಟ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುವುದು ಅಂದರೆ, ಬರೀ ಮಕ್ಕಳನ್ನು ಹೋಗಿ ಬನ್ನಿ ಶಾಲೆಗೆ ಬನ್ನಿ ಶಾಲೆಗೆ ಬನ್ನಿ ಕರೆಯುವುದು ಮಾತ್ರ ಅಲ್ಲ, ಜೊತೆಗೆ ಈ ವ್ಯವಸ್ಥೆಗಳನ್ನು ನೀವು ಬಳಸಿಕೊಂಡ್ರೆ ಮತ್ತು ಎಲ್ಲ ಇಲಾಖೆಗಳು ಕೈ ಜೋಡಿಸ್ಕೊಂಡ್ರೆ ಡೆಫಿನೆಟ್ ಆಗಿ ನಮ್ಮ ಯಾವುದೇ ಮಗು ಶಾಲೆಯಿಂದ ಹೊರಗೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿಯಾದರೂ ಹೊರಗೆ ಉಳಿದರೆ ಇಮಿಡಿಯೇಟ್ ಆಗಿ 10 ದಿವಸ ಒಳಗೆ ಅವ್ರು ರಿಹ್ಯಾಬಿಲಿಟೇಟ್ ಮಾಡಲಿಕ್ಕೆ ನಮ್ಮ ವ್ಯವಸ್ಥೆ ಸಾಧ್ಯ ಇದೆ. ಆದರೆ ನಾರ್ಮಲ್ ಈಗ ಏನಾಗ್ತದೆ ಅಂದರೆ 3 ತಿಂಗಳು 4 ತಿಂಗಳ ತನಕ ನಮಗೆ ಗಮನಕ್ಕೆ ಬಂದಾಗ ಮಗುವಿನ ಅಷ್ಟು ವರ್ಷ ಸಮಯ ಮಕ್ಕಳು ಡಿವಿಯೇಟ್ ಆಗ್ತಾನೆ, ಚೈಲ್ಡ್ಹುಡ್ ಸಫರ್ ಆಗ್ತದೆ, ಎಜುಕೇಷನ್ ಸಿಗುವುದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ, RTE ಕಾಯ್ದೆ ಪ್ರಕಾರ ಆದಷ್ಟು ಮಟ್ಟಿಗೆ ಮಕ್ಕಳು 7 ದಿವಸಕ್ಕಿಂತ ಹೆಚ್ಚು ಶಾಲೆಯಿಂದ ಹೊರಗೆ ಇದ್ದರೆ ಡೆಫಿನೆಟ್ ಆಗಿ ನೀವು ಇಲಾಖೆಗೆ ತಿಳಿಸಿ ಮಕ್ಕಳ ಕಲ್ಯಾಣ ಸಮಿತಿ ಹಾಜರುಪಡಿಸಿ, ಮಕ್ಕಳ ಕಲ್ಯಾಣ ಸಮಿತಿಯವರು ಕೂಡ ಅಷ್ಟೇ ಗಂಭೀರವಾಗಿ ಅದನ್ನು ಪರಿಗಣಿಸಿ ಅವರ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವುದು ಸೂಕ್ತ ಇದು ಮತ್ತು ಕಾನೂನಲ್ಲಿ ಇದಕ್ಕೆ ಅವಕಾಶ ಕೂಡ ಇದೆ.